ಸರ್, ಏನು ಸಾಲು ಸಾಲು ಜಿಂಕೆಗಳ ಸಾವಾಗ್ತಾ ಇದೆ, ಏನು ಸರ್ ಕಾರಣ ಇದಕ್ಕೆ?
ಜಿಂಕೆ ಅಂದರೆ ಇದು ಕೃಷ್ಣ ಮೃಗ ರೀ ಇದು. ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತಂದೇಳಿ ನಮ್ಮ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ ಮೇಲ್ನೋಟಕ್ಕೆ. ಅದನ್ನ ನಿಖರವಾದ ವರದಿ ಇನ್ನೂ ಬಂದಿಲ್ಲ. ಬಂದ ನಂತರ ನಾವು ಹೇಳ್ತೇವೆ, ಅಂದ್ರೆ ಯಾವ ವೈರಸ್ಸಿಂದ ಇದಾಗಿದೆ ಅಂತಂದೇಳಿ.
ಸರ್, ಎಷ್ಟು ದಿವಸದಿಂದ ಇದು ಈ ಥರ ಆಗ್ತಾ ಇದೆ?
ಈಗ ನಿನ್ನೆಲ್ಲ ಮೊನ್ನೆ 13ನೇ ತಾರೀಕು ಆಗಿತ್ತು.
ಹಾಂ
ಅದು ಹೊತ್ತು ಬಿಟ್ಟರೆ ಮತ್ತೆ ಇವತ್ತು ನಿನ್ನೆಲ್ಲ ಫುಲ್ ಆ್ಯಕ್ಟಿವ್ ಇದ್ವು ಎಲ್ಲಾನು. ಇವತ್ತು ಮತ್ತೆ ಸಡನ್ ಆಗಿ ಬೆಳಗ್ಗೆ ಇದಾಗಿದೆ.
ಎಷ್ಟು ಎಷ್ಟು ಸಾವನ್ನಪ್ಪಿದ್ದಾವೆ ಸರ್?
ಮೊನ್ನೆ 13ನೇ ತಾರೀಕಿಗೆ 8 ಆಗಿತ್ತು, ಇವತ್ತು 20 ಆಗಿದೆ.
ಒಟ್ಟಾರೆ ಎಷ್ಟಾಗಿದೆ ಟೋಟಲ್?
ಅದೇ 28 ಆಗಿದೆ.
ಈಗ ಜೀವ ಬದುಕಿರುವಂಥವು ಎಷ್ಟಿದಾವೆ ಸರ್?
ಹಾಂ, ಇನ್ನೂ ಹತ್ತಿದ್ದಾವೆ, ಅವು ಎಲ್ಲ ಫುಲ್ ಆ್ಯಕ್ಟಿವ್ ಅದಾವೆ. ಇನ್ನು ಅದಕ್ಕೆ ಯಾವುದು ಸಿಂಪ್ಟಮ್ಸ್ ಕಾಣ್ತಾ ಇಲ್ಲ. ಅಂದ್ರೆ ಪ್ರತಿ ದಿವ್ಸನ ಹೆಂಗೆ ಇದು ಇದ್ವಲ್ಲ, ಆ್ಯಕ್ಟಿವ್ ಇದ್ವಲ್ಲ, ಅದೇ ಥರನೂ ಅದು ಈಗನು ಇವನು ಅದೇ ಥರ ಇತ್ತು. ಬಟ್ ಅದು ಸಡನ್ ಆಗಿ ಯಾವುದು ಡಿಸೀಸ್ ಬಂದಿದೆ ಏನು ಗೊತ್ತಾಗಿಲ್ಲ, ನಿಖರವಾದ ಇದು ಬಂದಿಲ್ಲ, ಗೊತ್ತಾಗಿಲ್ಲ.
ಇನ್ನು ಉಳಿದದ್ದನ್ನು ಬೇರೆ ಕಡೆ ಎಲ್ಲಾದರೂ ಸ್ಥಳಾಂತರ ಮಾಡ್ತೀರಾ ಅಥವಾ ಹೆಂಗೆ ಚಿಂತನೆ ಹೆಂಗಿದೆ?
ಅದಕ್ಕೆ ಈಗ ನಾವು ಎಕ್ಸ್ಪರ್ಟ್ಸನ್ನ ಕರೆಸ್ತಾ ಇದೀವಿ ಈಗ ಬೆಂಗಳೂರಿಂದ. ಅವ್ರು ಬಂದ ತಕ್ಷಣ ನಮ್ಮ ಮೇಲಾಧಿಕಾರಿಗಳ ಕಡೆ ನಾವೆಲ್ಲ ಮಾತಾಡಿ ಅವರು ಏನು ಹೇಳ್ತಾರಲ್ಲ, ಎಕ್ಸ್ಪರ್ಟ್ಸ್ ಏನು ಹೇಳ್ತಾರಲ್ಲ, ಆ ಥರ ನಾವು ಮಾಡ್ತೇವೆ.
8ನೇ ತಾರೀಕು ನಮ್ಮ ಕಡೆ ಒಂದು 13ನೇ ತಾರೀಕು ಒಂದು 8 ನಮ್ಮ ಕಡೆ ಬ್ಲಾಕ್ ಬಕ್ ತಿರ್ಕೊಂಡಿರ್ತಾರೆ. ತದನಂತರ ನಾವು ನಮ್ಮ ಮೇಲಧಿಕಾರಿಗೆ ತಿಳಿಸಿರ್ತೀವಿ ಇದ್ರ ಬಗ್ಗೆ. ಅದೇ ರೀತಿಯಾಗಿ ಅವರ ಸಮಕ್ಷದಲ್ಲಿ ನಾವು ಮರಣೋತ್ತರ ಪರೀಕ್ಷೆನ ಮಾಡಿ ಅದರದ್ದು ಪ್ರಾಬಬಲ್ ಕಾಸ್ ಫೈಂಡ್ ಔಟ್ ಮಾಡಿರ್ತೀವಿ. ಅದೇ ರೀತಿ ಅವ್ರದ್ದು ಮಾರ್ಗದರ್ಶನದಲ್ಲಿ ಮೇಲ ನಮ್ಮ ಬನ್ನೇರುಘಟ್ಟ ಇಲ್ಲಿ ಇರುವ WADDL wild animal disease diagnosis ಲ್ಯಾಬ್ಗೆ ನಾವು ಸ್ಯಾಂಪಲ್ಸ್ ಎಲ್ಲ ಕಳಿಸಿರ್ತೀವಿ to find the cause of the death, ಏನಾಗಿದೆ ಅಪ್ಪ. ಸೊ ಅದೇ ರೀತಿಯಾಗಿ ಆವರೆಗೆ ನಾವು ಮೈಸೂರು ಝೂ ಆಮೇಲೆ ಅವರು ಕೊಟ್ಟು ಮಾರ್ಗದರ್ಶನ ಜೊತೆಗೆ ನಮ್ಮ ಸಾಹೇಬ್ರು ಡಿಸ್ಕಸ್ ಮಾಡಿಕೊಂಡು ಅವ್ರು ಏನು ಹೇಳ್ತಾರೋ ಆ ಪ್ರಕಾರ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿರ್ತೀವಿ. ಎಲ್ಲ ರೀತಿ ಮುಂಜಾಗ್ರತೆ ಕ್ರಮಗಳನ್ನು ನಾವು ತಗೊಂಡಿರ್ತೀವಿ. ಅದೇ ರೀತಿಯಾಗಿ ಇವತ್ತು 20 ಬ್ಲ್ಯಾಕ್ ಬಕ್ ತಿರ್ಕೊಂಡಿರ್ತಾರೆ. ಅದ್ರ ಕೂಡ ನಾವು ಸೇಮ್ ಪ್ರೊಸೆಸ್ ರಿಪೀಟ್ ಮಾಡಿಕೊಂಡು ಅದು ಕೂಡ ಸ್ಯಾಂಪಲ್ ಕಳಿಸಿದ್ವಿ. ಬನ್ನೇರುಘಟ್ಟದಿಂದ ಯಾವ ಲ್ಯಾಬಿಗೆ ನಾವು ಆಲ್ರೆಡಿ ಸ್ಯಾಂಪಲ್ ಸಬ್ಮಿಟ್ ಮಾಡಿದ್ವಿ. ಅದ್ರ ವರದಿ ಏನೋ ಸ್ವಲ್ಪ ಒಂದು ನಾಳೆವರೆಗೆ ಬರ್ತಾ ಇದೆ. ಅದ್ರ ಜೊತೆಗೆ ಅಲ್ಲಿಂದ ಏನು ಸೈಂಟಿಸ್ಟ್ಗಳಿದ್ದಾರೆ ಅವರೆಲ್ಲ ನಮ್ಮ ಝೂಗೆ ಇವತ್ತು ಸಾಯಂಕಾಲ ರಾತ್ರಿವರೆಗೆ ಅವ್ರು ಬರ್ತಾರೆ. ಅದ್ರ ಮುಂದೆ ಅವರು ನಮಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಇದ್ರ ಬಗ್ಗೆ ಏನು ಎಕ್ಸಾಕ್ಟ್ಲಿ what is the cause.